Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಹಾಗಿದ್ರೆ ಒಟ್ಟು ಹುದ್ದೆಗಳು ಎಷ್ಟು, ಅದಕ್ಕೆ ವೇತನ ಎಷ್ಟು, ಹಾಗೇನೆ ಎಜುಕೇಶನ್ ಏನಿರಬೇಕು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಬಿಬಿಎಂಪಿ ಮೀನ್ಸ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಂತಿಷ್ಟು ಹುದ್ದೆಗಳು ಅಂತ ಖಾಲಿದಾವೆ. ಮೊದಲನೇದಾಗಿ ಅದಕ್ಕೆ ವೇತನ ಎಷ್ಟು ಅಂತ ಹೇಳ್ಬಿಡ್ತೀನಿ. ವೇತನ ಬಂದು 47,200 ರೂಪಾಯಿ ಇರುತ್ತೆ. ಹಾಗೆ ಬಂದ್ಬಿಟ್ಟು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆರೋಗ್ಯ ಇಲಾಖೆಯ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನದಿಂದ ಹೊಸ ನೇಮಕಾತಿಯನ್ನ ಪ್ರಕಟ ಮಾಡಿದ್ದಾರೆ, ಮೀನ್ಸ್ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಹಾಗೆ ಇದರಲ್ಲಿ ಖಾಲಿ ಇರುವಂತಹ ವೈದ್ಯಾಧಿಕಾರಿಗಳು ಹುದ್ದೆಗಳ ತಾತ್ಕಾಲಿಕ ನೇಮಕಾತಿಗಳು ಅರ್ಹತೆಗೆ ಅರ್ಹ ಮತ್ತೆ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಆಫ್ಲೈನ್ ಮುಖಾಂತರ ನೀವು ಸಲ್ಲಿಸಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಮೀನ್ಸ್ ಇದರಲ್ಲಿ ಖಾಲಿ ಇರುವಂತಹ ಹುದ್ದೆ ಯಾವ್ದಪ್ಪ ಅಂದ್ರೆ ವೈದ್ಯಾಧಿಕಾರಿಗಳು. ಇದಕ್ಕೆ ತಾತ್ಕಾಲಿಕ ನೇಮಕಾತಿಯನ್ನು, ಪರ್ಮನೆಂಟ್ ಅಲ್ಲ ಇದು, ತಾತ್ಕಾಲಿಕವಾಗಿ ನೇಮಕಾತಿಯನ್ನ ಮಾಡ್ಕೊಂತ ಇದ್ದಾರೆ. ನೀವು ಇದಕ್ಕೆ ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತ ಅಂದ್ರೆ 23 ಹುದ್ದೆಗಳು ಖಾಲಿ ಇದಾವೆ. ಹಾಗೆ ಬಂದ್ಬಿಟ್ಟು ನೀವೇನಾದ್ರೂ ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ ನೀವು ಆಫ್ಲೈನ್ ಮುಖಾಂತರನೇ ಅರ್ಜಿಯನ್ನ ಸಲ್ಲಿಸಬಹುದಾಗುತ್ತೆ. ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಿದ್ರೆ ಹುದ್ದೆಗಳ ವಿವರ ಏನಪ್ಪಾ ಅಂತ ನೋಡ್ಕೊಳ್ಳೋಣ. ಇಲಾಖೆ ಬಂದ್ಬಿಟ್ಟು ಬೆಂಗಳೂರು ನಗರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ. ಇದರಲ್ಲಿ ಹುದ್ದೆಗಳು ಖಾಲಿ ಇರುವಂತದ್ದು. ಹಾಗೆ ಹುದ್ದೆ ಹೆಸರು ಬಂದ್ಬಿಟ್ಟು ವೈದ್ಯಾಧಿಕಾರಿಗಳು. ಹಾಗೆ ಹುದ್ದೆಗಳ ಸಂಖ್ಯೆ 23 ಸಂಖ್ಯೆಗಳು. ಹಾಗೆ ಕೆಲಸದ ಸ್ಥಳ ಬಂದ್ಬಿಟ್ಟು ಬೆಂಗಳೂರಿನಲ್ಲೇ ಇರುತ್ತೆ. ವೇತನ ಎಷ್ಟಪ್ಪ ಇರುತ್ತೆ ಅಂತ ಅಂದ್ರೆ, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆಯ ನಿಯಮಾವಳಿಗಳ ಅನ್ವಯ ಹುದ್ದೆವಾರು ಕ್ರೋಢೀಕೃತ 47,520 ರೂಪಾಯಿ ವೇತನವನ್ನ ನೀಡಲಾಗುತ್ತೆ. ಈ ಒಂದು ಹುದ್ದೆಗೆ ನಿಮಗೆ 47,500 ರೂಪಾಯಿ, 520 ರೂಪಾಯಿ ವೇತನ ಸಿಗುತ್ತೆ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಶೈಕ್ಷಣಿಕ ಅರ್ಹತೆಗಳು ಏನೇನ್ ಬೇಕು, ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಪ್ಪಾ ಇರಬೇಕು ಅಂತ ಅಂದ್ರೆ, ಅಭ್ಯರ್ಥಿಗಳು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಎಂಬಿಬಿಎಸ್ ಪದವಿಯೊಂದಿಗೆ ಕೆಎಂಸಿ ರಿಜಿಸ್ಟ್ರೇಷನ್ ಅನ್ನ ಹೊಂದಿರಬೇಕು. ವೈದ್ಯಾಧಿಕಾರಿ ಹುದ್ದೆಗಳು ಅಂದ್ರೆ ಗೊತ್ತಿರುತ್ತೆ ಅಲ್ವಾ, ಎಂಬಿಬಿಎಸ್ ಕಂಪ್ಲೀಟ್ ಮಾಡಿರ್ಬೇಕು ಅಂತ. ಹಾಗೆ ಅದ್ರ ಜೊತೆಗೆ ಏನ ಕೆಎಂಸಿ ರಿಜಿಸ್ಟ್ರೇಷನ್ ಅಂತ ಒಂದಿರುತ್ತೆ, ಅದನ್ನ ಕೂಡ ನೀವು ಮುಗಿಸಿರ್ಬೇಕಾಗತ್ತೆ. ಆಸಕ್ತರು ಹೆಚ್ಚಿನ ಅಂದ್ರೆ ಇದೊಂದು ಬಂದ್ಬಿಟ್ಟು ನೀವೇನಾದ್ರೂ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಆಸಕ್ತರು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಿದ್ರೆ ವಯೋಮಿತಿ ಎಷ್ಟಪ್ಪ ಅಂತ ಅಂದ್ರೆ, ಇವಾಗ ಗರಿಷ್ಠ ವಯೋಮಿತಿ ಎಷ್ಟಪ್ಪ ಇರ್ಬೇಕು ಅಂದ್ರೆ, ನೀವೇನಾದ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸ್ಬೇಕಂತ ಅಂದ್ರೆ ಗರಿಷ್ಠ ವಯೋಮಿತಿ 65 ವರ್ಷವನ್ನ ಮೀರಿರ್ಬಾರ್ದು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ಇದಕ್ಕೆ ಬಂದ್ಬಿಟ್ಟು ಆಯ್ಕೆ ವಿಧಾನ ಹೇಗಪ್ಪ ಅಂತ ಇರುತ್ತೆ ಅಂದ್ರೆ, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಸಂದರ್ಶನವನ್ನು ನಡೆಸಲಾಗುತ್ತೆ, ಮೀನ್ಸ್ ಇಂಟರ್ವ್ಯೂ ಅನ್ನ ಮಾಡ್ತಾರೆ. ಹಾಗೆ ಅರ್ಜಿ ಹಾಕುವ ವಿಧಾನ ಹೇಗಪ್ಪ ಅಂತ ಅಂದ್ರೆ, ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳು ಈ ಕೂಡಲೇ ಸಂಬಂಧಿಸಿದ ವಿದ್ಯಾರ್ಹತೆಯ ಮೂಲ ದಾಖಲೆಗಳು ಮತ್ತು ಒಂದು ಜೆರಾಕ್ಸ್ ಪ್ರತಿ ಭಾವಚಿತ್ರದೊಂದಿಗೆ ನಗರ ಯೋಜನಾ ನಿರ್ವಹಣಾಧಿಕಾರಿಯವರ ಕಚೇರಿ, 304 ಅನೆಕ್ಸ್, ಮೂರನೇ ಕಟ್ಟಡ, ಹಾಗೆ ಮೂರನೇ ಮಹಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, ಎನ್ಆರ್ ಚೌಕ, ಬೆಂಗಳೂರು 560002 ವಿಳಾಸಕ್ಕೆ ಖುದ್ದಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಮೊದಲು ಬಂದವರಿಗೆ ಆದ್ಯತೆಯನ್ನು ನೀಡ್ತಾರೆ. ಹಾಗಿದ್ರೆ ಪ್ರಮುಖ ದಿನಾಂಕಗಳು ಯಾವ್ದಾದಪ್ಪ ಅಂತಂದ್ರೆ, ಮೊದಲು ಬಂದವರಿಗೆ ಮೊದಲ ಆದ್ಯತೆಯನ್ನ ನೀಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆಫ್ಲೈನ್ ಮುಖಾಂತರ ಈ ಒಂದು ಅಡ್ರೆಸ್ಗೆ ನೀವು ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬಹುದು. ಇದು ಬಂದು ಬೆಂಗಳೂರಿನಲ್ಲಿಯೇನೆ ಬಿಬಿಎಂಪಿ ಅಂತ ಕಚೇರಿ ಇದೆ. ಮೂರನೇ ಬಿಲ್ಡಿಂಗ್, ಮೂರನೇ ಮಹಡಿ. ಇಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಗತ್ಯ ದಾಖಲೆಗಳನ್ನೆಲ್ಲಾನು ಎತ್ಕೊಂಡು ಹೋಗ್ಬಿಟ್ಟು. ಹಾಗೇನೆ ನಿಮ್ಗೆ ಈ ಮಾಹಿತಿ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ತರ ಮಾಹಿತಿಗಾಗಿ ನೀವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.